ಮತದಾನ ಮಾಡೋದ್ರಲ್ಲಿ ಯಾರನ್ನು ತಪ್ಪಿಸ್ಕೊಳ್ಬೇಕು ಇದು ನಮ್ಮ ಹಕ್ಕು ಯೋಚನೆ ಮಾಡಿ ಮತದಾನ ಮಾಡಿ ದೇಶಕ್ಕೆ ಒಳ್ಳೆಯದಾಗಬೇಕು ಅದನ್ನು ಯೋಚನೆ ಮಾಡಿ ಮತದಾನ ಮಾಡಿ ಅಷ್ಟೇ ನನ್ನ ಆಸೆ ತುಂಬ ಜನ ವೀಕೆಂಡ್ ಬಂತು ಅಂತ ಹೊರಟು ಬಿಡ್ತಾರೆ ಬೆಂಗಳೂರು ಬಿಟ್ಟು ಯೂತ್ಸ್ ಎಲ್ಲ ಮುಂದೆ ಬರ್ತಾಯಿಲ್ಲ ಫಸ್ಟ್ ಟೈಮ್ ವೋಟರ್ಸ್ ಎಲ್ಲ ಇಲ್ಲ ಬಂದು ಹಾಕ್ತಿದ್ರು ಆಮೇಲೆ ಬೇಕಾದರೆ ಎಲ್ಲಿ ಬೇಕಾದರೂ ಹೋಗ್ಬೋದು ಬಟ್ ಮತ ಹಾಕೋದು ಮಾತ್ರ ತಪ್ಪಿಸ್ಕೊಳ್ಬೇಕು ದಯವಿಟ್ಟು ನನ್ನ ರಿಕ್ವೆಸ್ಟ್ ಯಾಕೆಂದರೆ ಮತ ತುಂಬ ಬೆಲೆ ಬಾಳು ಅದಕ್ಕೆಷ್ಟು ಬೆಲೆ ಅಂತೇಳಿದರೆ ನಮ್ಗಳಿಗೇ ಗೊತ್ತಾಗ ಆದ್ದರಿಂದ ಯಾರು ತಪ್ಪಿಸ್ಕೊಳ್ಬೇಡಿ ದಯವಿಟ್ಟು ಮತ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು